ನನ್ನ ಮಗಳಿಗೆ ಎಷ್ಟು ಗೊತ್ತಾ ಮೂವತ್ತು ವರ್ಷ ನೀವಾದ್ರೆ ಅಟ್ಲೀಸ್ಟ್ ಇಪ್ಪತ್ ವರ್ಷದವರಿದ್ದೀರಿ ನನಗೆ ಸೊಸೆ ಇದ್ದಾಳೆ ನನಗೆ ಒಂದೂವರೆ ವರ್ಷದ ಮೊಮ್ಮಗಳಿದ್ದಾಳೆ ಅನಿಸ್ತಿನ ಯಾಕೆ ಅನ್ಸೋದಿಲ್ಲ ಯಾಕೆ ಅನ್ಸೋದಿಲ್ಲ ಅಂದ್ರೆ ಇಪ್ಪತ್ನಾಲ್ಕು ವರ್ಷದಿಂದ ಯೋಗ ಮಾಡ್ತೀನಿ ತಪ್ಪಿದ್ರೆ ಅರೋಬಿಕ್ಸ್ ಮಾಡ್ತೀನಿ ತಪ್ಪಿದ್ರೆ ವಾಕಿಂಗ್ ಮಾಡ್ತೀನಿ ಇಪ್ಪತ್ನಾಲ್ಕು ವರ್ಷದ ಹಿಂದೆ ನಾನು ಅರೋಬಿಕ್ಸ್ ಕ್ಲಾಸ್ ಸೇರ್ಕೊಂಡಾಗ ನಮ್ಮ ಪಕ್ಕದ ಮನೆಯವರೆಲ್ಲ ಬಹಳ ಜೋರ್ ಹೆಣ್ಮಗಳಿದ್ದಾಳೆ ಅಂತ ನಮ್ಮ ಹೇಳಿದ್ರು ಬಹಳ ಇದ್ದಾಳೆ ಹಾಗೆಲ್ಲ ಕಲ್ಸಕ್ ಹೋಗ್ಬೇಡ್ರಿ ಏನೋ ಡಾನ್ಸ್ ಮಾಡ್ತಾರಂತೆ ಅಲ್ಲೆಲ್ಲ ಮಾಡಸಕ್ ಹೋಗ್ಬೇಡ್ರ ಆ ಸಂದರ್ಭದಲ್ಲಿ ಪಕ್ಕದ ಮನೆಯವ್ರ ಮಾತು ಕೇಳಿ ನಮ್ಮತ್ತೆ ಅವತ್ತು ನನಗೆ ಪ್ರೋತ್ಸಾಹಿಸ್ಲಿಲ್ಲ ಅಂದಿದ್ರೆ ಇವತ್ತು ನೀವು ಬಾಯ ಮೇಲೆ ಬಟ್ಟಿಟ್ಕೊಳ್ತಾ ಇರ್ಲಿಲ್ಲ ಆದ್ರೆ ನಮ್ಮತ್ತೆ ನನ್ನನ್ನ ಎಲ್ಲ ರೀತಿಯಿಂದ ಪ್ರೋತ್ಸಾಹಿಸಿದ್ರು ಒಬ್ಬ ಇನ್ನೊಬ್ಬ ಮಹಿಳೆಯ ಆಸೆಗೆ ನೀರೆರೆದು ಬೆಳೆಸಿದ್ರು ಅದಕ್ಕೆ ಮಕ್ಕಳ ತಮ್ಮ ತಂದೆ ತಾಯಿಯ ಒಂದು ಕನಸನ್ನ ತಮ್ಮ ಬಂಧು ಬಾಂಧವರ ಕನಸನ್ನ ತಾವು ನನ್ಸು ಮಾಡಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ ತಮ್ಮ ಉಜ್ವಲ ಭವಿಷ್ಯಕ್ಕೆ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ